ಈತ ಬಂಜಾರ ಸಮುದಾಯದ ಸೋ ಕಾಲ್ಡ್ ಲೀಡರ್. ಕಾಂಗ್ರೆಸ್ ಪಕ್ಷದಲ್ಲೂ ಇದ್ದೇನೆಂದು ಪೋಸ್ ಬೇರೆ. ಸಮುದಾಯದ ಏಳಿಗೆಗೆ ಶ್ರಮಿಸಿದ್ದಕ್ಕಿಂತ ಪಕ್ಷಕ್ಕೆ ದುಡಿದಿದ್ದಕ್ಕಿಂತ ಮೋಜು ಮಸ್ತಿಯಲ್ಲೇ ಬ್ಯುಸಿ. ಕ್ರಿಕೆಟ್ ಕ್ರೇಜು, ಕೆಸಿನೋ ಜೂಜು, ಹೈಫೈ ಪಾರ್ಟಿಗಳಲ್ಲೇ ಬಿಂದಾಸ್ ಲೈಫ್. ತನ್ನ ಲಾಭಕ್ಕೆ ಜನತಾ ಟಿವಿ ಹೆಸರನ್ನೇ ಮಿಸ್ಯೂಸ್ ಮಾಡಿಕೊಂಡ ಖತರ್ನಾಕ್.
40 ಲಕ್ಷ ಕೊಟ್ಟಿದ್ಯೇನಪ್ಪ?
40 ಲಕ್ಷ ಎಲ್ ಕೊಟ್ಟಿದ್ದೀನಿ? ದಾಖಲೆ ಏನಾದ್ರು ಪ್ರೂಫ್ ಇದ್ರೆ, ಯಾರಾದ್ರೂ 40 ಲಕ್ಷ ಕೊಟ್ಟಿರೋದು ಇದ್ ಮಾಡಿದ್ರೆ ನಂಗೆ ತಂದ್ ಕೊಡಿ, ಅವ್ರ ಚಪ್ಪಲಿ ಹೊಡಿತೀನಿ ನಾನೇ ಹೋಗಿ.
ಸ್ಟೋರಿಯೊಂದರಲ್ಲಿ ಜನತಾ ಟಿವಿ ಹೆಸರೇಳಿ ದುಡ್ಡು ಪೀಕಿದ ಪ್ರಳಯಾಂತಕ.
ಜನತಾ ಟಿವಿಗೆನೆ ಇಸ್ಕೊಂಡಿರೋದು.
ಯಾರು ಇಸ್ಕೊಟ್ಟಿದ್ದು?
ಸೋನು ಲಂಬಾಣಿ ಅವರು. ವೀಣಾ ಅವ್ರು ಕಳ್ಸಿ ಅಂತ ಹೇಳಿದ್ರು, ನಾನು ಕಳಿಸ್ದೆ 50,000 ರೂಪಾಯಿ.
ಶೋಕಿಲಾಲ ಸೋನು ವೀಕ್ಷಿಸಿ ಜನತಾಟಿವಿಯಲ್ಲಿ.